ಭಾರತವು ಎಪ್ಪತ್ತ ಒಂಬತ್ತನೇ ಸ್ವಾತಂತ್ರ್ಯೋತ್ಸವ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಖುಷಿಯಿಂದ ಆಚರಿಸುವಾಗ, ಈ ಸ್ವಾತಂತ್ರ್ಯಕ್ಕೆ ಬೇಕಾಗಿ ಹೋರಾಡಿದಂತಹ ನಮ್ಮ ಪೂರ್ವಿಕರನ್ನು ಈ ಸಂದರ್ಭದಲ್ಲಿ ನೆನಪಿಸಲು ನಮಗೆ ಕಡ್ಡಾಯವಾಗಿರುತ್ತದೆ. ಆ ಪೂರ್ವಿಕರಾದಂತಹ ಆ ಜನರು ಒಂದು ವೇಳೆ ಅವರ ಹೋರಾಟವು ಯಶ ಕಾಣದಿದ್ದರೆ, ಇಂದಿಗೂ ಎಲ್ಲ ಅಂಗಡಿಗಳಲ್ಲಿ, ಗಲ್ಲಿಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ "Dogs and Indians are not allowed", ಭಾರತೀಯನಿಗೂ ನಾಯಿಗೂ ಪ್ರವೇಶವಿಲ್ಲ ಅಂತ ಹೇಳುವ ಅದನ್ನೆಲ್ಲ ಬದಿಗಿಟ್ಟು ಮುಸಲ್ಮಾನರು, ಹಿಂದೂಗಳು, ಕ್ರೈಸ್ತರು, ಜೈನರು, ಬೌದ್ಧರು, ಸಿಕ್ಕರು ಸಿಕ್ಕರು ಪಾರ್ಸಿಗಳು ಎಲ್ಲರೂ ಸೇರಿ ಈ ಭಾರತ ಮಣ್ಣಿಗಾಗಿ ಅವರು ಹೋರಾಡಿದರು. ಆ ಹೋರಾಟದಲ್ಲಿ ನಮಗೆ ಹೇಳುವಂತಹ ಇತಿ- ಇತಿಹಾಸ ನೋಡುವಾಗ ನಮಗೆ ತುಂಬಾ ಹೆಮ್ಮೆ ಇದೆ. ಸಾವಿರದ ಏಳ್ನೂರ ಐವತ್ತೇಳರಲ್ಲಿ ಬಂಗಾಳದಲ್ಲಿ ನಡೆದಂತಹ ಕದನದಲ್ಲಿ ಒಂದು ಮುಸ್ಲಿಂ ಚಕ್ರವರ್ತಿ ಆಗಿರುತ್ತಾರೆ. ಈ ಭಾರತದ ಸ್ವಾತಂತ್ರ್ಯಕ್ಕಾಗಿ ಮೊತ್ತ ಮೊದಲು ಹೋರಾಡಿದಂತಹ ಆ ಒಂದು ವ್ಯಕ್ತಿ, ಆ ವ್ಯಕ್ತಿ ಹೆಸರು ನವಾಬ್ ಸಿರಾಜುದ್ದೌಲಾ. ಅವರು ಎದೆಯೊಟ್ಟಿ ಹೇಳಿದ್ರು, ನೀವು ಬನ್ನಿ, ಈ ಭಾರತ ನಿಮ್ಮ ಗುಲಾಮಗಿರಿಯಿಂದ ಯಾವಾಗ ನಮಗೆ ಸಲಾಮತ್ತು ಸೇಫ್ ಆಗುದಿಲ್ಲ, ಅಷ್ಟರ ತನಕ ನಮ್ಮ ಹೋರಾಟ ನಿಮ್ಮಿಂದ ಇರ್ತದೆ. ನಮ್ಮ ಮಕ್ಕಳು ಹೋದ್ರೆ ಪರವಾಗಿಲ್ಲ, ನಮ್ಮ ಮನೆ ಹೋದ್ರೆ ಪರವಾಗಿಲ್ಲ, ಈ ಭಾರತ ಮಣ್ಣಿಗಾಗಿ ನಾವು ಸದಾ ಸಮಯ ಬು- ದುಡಿಯುತ್ತೇವೆ ಅಂತ ಹೇಳಿ ಈ ಭಾರತ ಮಣ್ಣಿಗಾಗಿ ಆ ವ್ಯಕ್ತಿ ಆಗಿರುತ್ತಾರೆ ಸಿರಾಜುದ್ದೌಲಾ. ಹೇಳುತ್ತಿರುವಂತಹ ವಿಷಯ, ಈ ಸಂದರ್ಭದಲ್ಲಿ ನಾಯಕ ಘರಾನದಲ್ಲಿ ಅಪ್ಪಟ ಬ್ರಾಹ್ಮಣ ಹಿಂದೂ ಆಗಿದ್ದಂತಹ ಒಂದು ಭಾಗದಲ್ಲಿ ಮಹಾತ್ಮ ಗಾಂಧಿ ಇದ್ದರೆ, ಮತ್ತೊಂದು ಬದಿಯಲ್ಲಿ ಮುಸಲ್ಮಾನರ ವ್ಯಕ್ತಿಯಾದಂತಹ ಉಸ್ತಾದರಾದಂತಹ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಕೂಡ ಇದ್ದರು. ಈ ಸಂದರ್ಭದಲ್ಲಿ ನಾನು ಹೇಳುತ್ತಿರುವಂತಹ ವಿಷಯ, ಕೇವಲ ಮುಸಲ್ಮಾನರಿಂದ ಈ ಸ್ವಾತಂತ್ರ್ಯ ಸಿಗಲಿಲ್ಲ, ಕೇವಲ ಹಿಂದೂಗಳಿಂದ ಈ ಸ್ವಾತಂತ್ರ್ಯ ಸಿಗಲಿಲ್ಲ, ಈ ಕೇವಲ ಜೈನರಿಂದ, ಸಿಖ್ಖರಿಂದ, ಯಾವುದರಿಂದ ಸಿಗಲಿಲ್ಲ, ಭಾರತೀಯರಿಂದ ಈ ಸ್ವಾತಂತ್ರ್ಯ ಸಿಕ್ಕಿತು. ಆದ್ದರಿಂದ ನಾನು ಹೇಳುತ್ತಿರುವಂತಹ ವಿಷಯ, ಈ ಭಾರತ ಕೇವಲ ಹಿಂದುವಿನದ್ದಲ್ಲ, ಈ ಭಾರತ ಕೇವಲ ಮುಸಲ್ಮಾನರದ್ದಲ್ಲ, ಈ ಭಾರತ ಕೇವಲ ಜೈನರದ್ದಲ್ಲ, ಈ ಭಾರತ ಕೇವಲ ಸಿಖ್ಖರದ್ದಲ್ಲ, ಈ ಭಾರತ ಕೇವಲ ಜೈನರದ್ದಲ್ಲ, ಈ ಭಾರತ ಅದು ಭಾರತೀಯರದ್ದಾಗಿರುತ್ತದೆ. ಆದ್ದರಿಂದ ಈ ಭಾರತದ ವಿಶೇಷ ಏನೆಂದರೆ ಯುನಿಟಿ ಇನ್ ಡೈವರ್ಸಿಟಿ. ಈ ಭಾರತದಲ್ಲಿ ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾರುವಂತಹ ಒಂದು ದೇಶ ಇದ್ದರೆ ಅದು ಖಂಡಿತವಾಗಿಯೂ ಈ ಭವ್ಯವಾದ ಭಾರತವಾಗಿರುತ್ತದೆ. ಈ ಭಾರತಕ್ಕೆ ಆರು ಮಿಲಿಯನ್ ಖರ್ಚು ಮಾಡಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನಗಳಿಂದ ನಮಗೆ ಇಲ್ಲಿಗೆ ಒಂದು ಸಂವಿಧಾನವನ್ನು ರಚಿಸಲಾಯಿತು. ಆ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೈವ್ ಇಪ್ಪತ್ತೈದರಲ್ಲಿ ಹೇಳುವಂತಹ ಒಂದು ಮಾತು ಇದೆ, ಭಾರತೀಯರ ಧಾರ್ಮಿಕ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಯಾರ ಯಾವೇ ಧರ್ಮದ ಅವನು ಇರಲಿ, ಅವನ ಧರ್ಮದ ಧಾರ್ಮಿಕತೆ ವಿಷಯದಲ್ಲಿ ಕೈ ಹಾಕುವಂತ ಇಲ್ಲಂತಹ ಆ ಒಂದು ಸಂವಿಧಾನದ ಆ ಒಂದು ತೀರ್ಮಾನದಲ್ಲಿ ನಾವು ಈಗ ಜೀವಿಸುವಾಗ, ಪ್ರಜೆಗಳು ಪ್ರಭುಗಳಾಗಿರುವ ಈ ದೇಶದಲ್ಲಿ ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿ ತುರ್ತು ಪರಿಸ್ಥಿತಿಯನ್ನು ನಿರಂತರವಾಗಿ ಹೇರಲಾಗುತ್ತಿದೆ. ಇದು ತುಂಬಾ ಖೇದಕರವಾಗಿದೆ. ಈ ಭಾರತವು ಎಪ್ಪತ್ತೊಂದನೇ ಸ್ವಾತಂತ್ರ್ಯವನ್ನು ಆಚರಿಸುತ್ತಿರುವಂತಹ ಈ ಒಂದು ಸಂದರ್ಭದಲ್ಲಿ ಒಂದು ಭಾಗದಲ್ಲಿ ಬಡತನದ ಬೇಗೆಯಲ್ಲಿ ಒಂದೊತ್ತಿನ ಊಟಕ್ಕೆ ಅನ್ನ ಸಿಗದೆ ಪರದಾಡುವ.
ಹೊಡೆದಾಡುತ್ತಿರುವಂತಹ ಒಂದು ವಿಭಾಗವಿದ್ದರೆ, ಅದೇ ಸಂದರ್ಭದಲ್ಲಿ ಜಾತಿಯ ಆಧಾರದ ಮೇಲೆ ಕೊಲೆಗಳು, ಕೊಗ್ಗಲೆ ಕಗ್ಗೊಲೆಗಳು, ಹಿಂಸೆಗಳು ಈ ಭಾರತ ದೇಶದಲ್ಲಿ ನಡೆಯುತ್ತಿದ್ದರೆ ಇದರಿಂದ ನಾವೆಲ್ಲರೂ ಮುಕ್ತರಾಗಬೇಕು, ಇದನ್ನು ಬದಿಗಿಡಬೇಕು. ನಾವೊಂದು ಸುಂದರವಾದಂತಹ ಒಂದು ಭಾರತವನ್ನು ಕಟ್ಟಬೇಕು. ಕಟ್ಟುವೆವು ನಾವು ಹೊಸ ನಾಡನ್ನು, ರಸದ ಬೀಡುದನ್ನು, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದಿ ಮಾಂತ್ರಿಕನ ಮಾಟ ಮಸಲುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚೆಗಳ ಈ ಶುದ್ಧ ಸಾಗರವು ಬತ್ತಿ ಹೋಗುವ ಮುನ್ನ ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ರಸದ ಬೀಡೊಂದನ್ನು. ಗೋಪಾಲಕೃಷ್ಣ ಅಡಿಗರು ಹೇಳಿದಂತಹ ಈ ಮಾತನ್ನು ನೆನಪಿಸುತ್ತಾ ನಾವು ಹೊಸ ಭಾರತವನ್ನು ಕಟ್ಟಬೇಕು. ಅದು ಹಿಂದೂ, ಅವನ ಆ ಜಾತಿ, ಈ ಜಾತಿ, ಮೇಲ್ಜಾತಿ, ಕೀಳ್ಜಾತಿ ಒಂದು ನೋಡದೆ ನಾವೊಬ್ಬ ಭಾರತೀಯರು. ಈ ಭಾರತ ಮಣ್ಣಿಗಾಗಿ ನಮ್ಮಿಂದ ಎಷ್ಟು ಸೇವೆ ಮಾಡ್ಲಿಕ್ಕೆ ಆಗ್ತದೆ ಅದು ನಾವು ಮಾಡ್ಬೇಕು. ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲು ಸಂಗಮ ದೇವ ನಿನ್ನ ಮನೆಯ ಮಗನಿಸ. ಆ ಒಂದು ಮಾತನ್ನು ಆಲಿಸುವಾಗ ಈ ಭಾರತ ದೇಶದಲ್ಲಿ ಅವನು ಯಾವ ಧರ್ಮ, ಇವನು ಯಾವ ಧರ್ಮ, ಒಮ್ಮೆಯೂ ನಮಗೆ ಅಂತಹ ಒಂದು ಚಿಂತೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಈ ಭಾರತದ ಸಂವಿಧಾನವನ್ನು ರಚಿಸುವಂತಹ ಸಂದರ್ಭದಲ್ಲಿ ತುಂಬಾ ಚರ್ಚೆಗಳಾಯಿತು. ಆ ಚರ್ಚೆಗಳ ಕೂಟದಲ್ಲಿ in the name of the God, ಅಲ್ಲಾಹನ ದೇವರ ನಾಮದಿಂದ ಈ ಸಂವಿಧಾನವನ್ನು ರಚಿಸುವ ಅಂತ ಹೇಳುವಂತಹ ಸಂದರ್ಭದಲ್ಲಿ ಅಲ್ಲಿ ಕೆಲವು ಚರ್ಚೆಗಳು ಬಂತು. ಇಲ್ಲಿ ಭಾರತದಲ್ಲಿ ದೇಶದಲ್ಲಿ ಅಲ್ಲಾಹನ ದೇವರನ್ನು ನಂಬದಂತಹ ಆಸನೆ ದೇವರನ್ನು ನಂಬುವಂತಹ ಆಸ್ತಿಕನಿದ್ದಾನೆ. ಆದ್ದರಿಂದ ಈ ಭಾರತದಲ್ಲಿ ಅಂತಹ ಒಂದು ಹೆಸರಿಟ್ಟು ಸರಿಯಾಗ್ಲಿಕ್ಕಿಲ್ಲ ಅಂತ ಹೇಳಿ we are the people of India, ನಾವು ಭಾರತೀಯರು, ನಾವು ಭಾರತೀಯರು, ನಾವು ಭಾರತೀಯರು. ಎಲ್ಲಿಗೆ ಹೋದರು, ವಿದೇಶಕ್ಕೆ ಹೋದರು ನಾವು ಭಾರತೀಯರು. ಆದ್ದರಿಂದ ಹುಬ್ಬುಲ್ ವತನ್ ಮಿನಲ್ ಈಮಾನ್, ಸ್ವಂತ ಊರನ್ನು ಪ್ರೀತಿ ಇಡುವುದು ಈಮಾನಿನ ಭಾಗವೆಂದು ಹುಜೂರ್ ಅಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು. ಆದ್ದರಿಂದ ಈ ಭಾರತದಲ್ಲಿ ಜೀವಿಸುವಾಗ ಕೆಲವು ನಮಗೆ ಸಂಕಷ್ಟ ಎದುರಾಗಬಹುದು, ಆದರೆ ನಮ್ಮ ಭಾರತೀಯತೆಯನ್ನು ನಾವು ಯಾವಾಗಲೂ ಬಿಟ್ಟು ಕೊಡಬಾರದು. ಈ ಸಂಸತ್ತಿನ ಗೋಡೆಯಲ್ಲಿ ಅಲ್ಲಿ ಒಂದು ಮಾತನ್ನು ಬರೆದಿದೆ, ವಸುದೈವ ಕುಟುಂಬಕಂ ಅಂತಹ ಒಂದು ಮಾತನ್ನು ಬರೆದರೆ, ಮತ್ತೊಂದು ಗೋಡೆಯಲ್ಲಿ ಸಂಸತ್ತಿನ ಆ ಶಕ್ತಿ ಕೇಂದ್ರವಾದಂತಹ ಆ ಗೋಡೆಯಲ್ಲಿ ಕುರ್ಆನಿನ ಒಂದು ಆಯತ್ ಬರೆದಿದೆ, ಇನ್ನಲ್ಲಾಹ ಲಾ ಯುಗಯ್ಯಿರು ಮಾ ಬಿಕೌಮಿನ್ ಹತ್ತಾ ಯುಗಯ್ಯಿರು ಮಾ ಬಿ ಅನ್ಫುಸಿಹಿಂ. ಒಂದು ಸಮುದಾಯ ಅವರು ಸ್ವಯಂ ಬದಲಾಗದ ಹೊರತು ಅಲ್ಲಾಹನವನನ್ನು ಬದಲಾಯಿಸಲಾರ. ಆದ್ದರಿಂದ ನಾವು ಬದಲಾಗಬೇಕು, ನಾವು ಬದಲಾಗಬೇಕು, ನಮ್ಮ ಚಿಂತನೆ ಒಳ್ಳೆಯದಕ್ಕೆ ಹೋಗ್ಬೇಕು, ಕೋಮುದ್ವೇಷ ನಮ್ಮಲ್ಲಿ ಇರಬಾರ್ದು, ಸೌಹಾರ್ದತೆಯ ಆ ಒಂದು ಮನಸ್ಸು ನಮಗೆ ಬರಬೇಕು. ಆದ್ದರಿಂದ ಕೊನೆಯದಾಗಿ ಒಂದು ಮಾತು, ಈ ಭಾರತಕ್ಕಾಗಿ ಹೋರಾಡಿದಂತಹ ಮತ್ತೊಬ್ಬ ಸೇನಾನಿ ಈ ಭಾರತದ ಮಣ್ಣಿನಲ್ಲಿ ಅವರು ಕುಟುಂಬವನ್ನು ಬಿಟ್ಟರು, ಮನೆಯನ್ನು ಬಿಟ್ಟರು, ಆಸ್ತಿಯನ್ನು ಬಿಟ್ಟರು, ಸಂಪತ್ತನ್ನು ಬಿಟ್ಟರು, ಎಲ್ಲವನ್ನು ಬಿಟ್ಟು ಕೊನೆಯ ಗಲಿಗೆಯಲ್ಲಿ ಅವರ ಹೆಸರಾಗಿರುತ್ತದೆ ಬೌ ಬಹದ್ದೂರ್ ಶಾ ಜಫರ್. ಅವರನ್ನು ಗಲ್ಲಿಗೇರಿಸಲಿಕ್ಕೆ ಈ ಭಾರತ ದೇಶದಿಂದ ಹೊರದಬ್ಬಿದರು. ಬರ್ಮಾ ದೇಶದಲ್ಲಿ ಅವರನ್ನು ಗಲ್ಲಿಗೇರಿಸುವಂತಹ ಸಂದರ್ಭದಲ್ಲಿ ಅಲ್ಲಿ ಕೊನೆಯ ಮಾತು ಅವರಲ್ಲಿ ಕೇಳಿದರು. ಆ ಸಂದರ್ಭದಲ್ಲಿ ಅವರು ಹೇಳಿದಂತಹ ಮಾತು, ಓ ಭಾರತವೇ, ಓ ಭಾರತವೇ, ನಿನ್ನ ಮಡಿಲಲ್ಲಿ ನಿನಗೆ ಬೇಕಾಗಿ ನಾನು ಇಷ್ಟು ತ್ಯಾಗವನ್ನು ಮಾಡಿದೆ, ಆದರೆ ನಿನ್ನ ಭಾರತದ ಮಣ್ಣಿನಲ್ಲಿ ನನಗೆ ಒಂದು ಅರ್ಧ ಇಂಚು, ನನಗೆ ಸ್ವಲ್ಪ ಮಣ್ಣು ದಫನ ಆಗ್ಲಿಕ್ಕೆ ಸಿಕ್ಕಿಲ್ಲಲ್ವ, ತುಂಬಾ ಬೇಸರ ಆಗ್ತಾ ಉಂಟು. ಆದ್ರೆ ನನಗೆ ಬೇಸರವಿಲ್ಲ. ಆ ಸಂದರ್ಭದಲ್ಲಿ ಅವರು ಭಾರತದ ಸ್ವಲ್ಪ ಮಣ್ಣನ್ನು ಹಿಡಿದು, ಓ ಭಾರತವೇ, ನಿನ್ನ ಮಣ್ಣು ನನ್ನ ಕೈಯಲ್ಲಿದೆ ಅಂತ ಹೇಳಿ ಕೊನೆಯ ಗಳಿಗೆಯಲ್ಲಿ ಗಲ್ಲಿಗೇರಿಸುವಂತಹ ಸಂದರ್ಭದಲ್ಲಿ ಆ ಜಫರ್ ಹೇಳಿದಂತಹ ಮಾತು ಈ ಭಾರತ ಮಣ್ಣಿನಿಗೆ, ಈ ಭಾರತ ಮಣ್ಣಿನ ಅಭಿಮಾನ, ಈ ಭಾರತ ಮಣ್ಣಿನ ಸ್ನೇಹ, ಇದೆಲ್ಲವೂ ನಾವು ನೆನಪಿಸುವಾಗ ಯಾರಿಗೂ ಕೋಮುದ್ವೇಷ ಬರಲಿಕ್ಕೆ ಸಾಧ್ಯವಿಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಸಿಕ್ಕ, ಪಾರ್ಸಿ ಎಲ್ಲ ಧರ್ಮದವರು ಸೌಹಾರ್ದತೆಯೊಂದಿಗೆ, ಎಲ್ಲರೂ ಪ್ರೀತಿಯೊಂದಿಗೆ, ಸಹಬಾಳ್ವೆಯೊಂದಿಗೆ ಈ ಒಂದು ಎಪ್ಪತ್ತೊಂಬತ್ತನೇ ಈ ಒಂದು ಸ್ವಾತಂತ್ರ್ಯದ ಸಂಗ್ರ ಸಂದರ್ಭದಲ್ಲಿ ನಾನು ನಿಮ್ಮ ನೆನಪಿಸುತ್ತಾ ಮಾತಿಗೆ.
ಪ್ರವಾದಿಯ ಮಾತು ಮರೆತಿಲ್ಲ, ಕೇಸರಿ ಹಸುರಿನ ತಿರಂಗ ಧ್ವಜ.